ಸಿಟಿ ಸ್ಮಾರ್ಟ್ ಸಿಟಿ ಅಂತೇಳಿ. ಆದರೆ ಈ ಸ್ಮಾರ್ಟ್ ಸಿಟಿಯಲ್ಲಿ ಸ್ಟೀಲಿದು ರೇಲಿಂಗ್ಸ್ ಹಾಕ್ತಾರೆ, ಫುಟ್ಪಾತಿಗೆ ಬಣ್ಣದ ಟೈಲ್ಸ್ ಹಾಕ್ತಾರೆ. ಆದರೆ ಜನರ ಜೀವ ಪ್ರಾಣ ಹೋಗುವುದಕ್ಕೆ ಯಾವುದಕ್ಕೂ ಕೂಡ ಅವರು ಮುಂಜಾಗ್ರತಾ ಕ್ರಮವನ್ನು ವಹಿಸುವುದಿಲ್ಲ. ಒಂದು ಏಳು ದಿವಸದ ಬಿಸಿಲು ಬಂತು ಹೊಂಡ ಗುಂಡಿಗಳನ್ನು ಮುಚ್ಚಲಿಕ್ಕೆ, ಆದರೆ ಐದು ಪೈಸೆ ಕೆಲಸ ಇವರು ಮಾಡಲಿಲ್ಲ. ಇವರು ಮಾಡದಿಂದಾಗಿ ನಮ್ಮ ಸಾವಿನ ಲಿಸ್ಟಿಗೆ ಮಗದೊಂದು ಸೇರಿದೆ. ನಿನ್ನೆ ಬೈಕಂಪಾಡಿಯಲ್ಲಿ ಒಬ್ಬರು ಯುವಕನ ಮರಣ ಆಗಿದೆ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಯಾರು ಈ ಸರ್ಕಾರದ ಬೇಜವಾಬ್ದಾರಿಯಿಂದ ಸಾಯ್ತಾರೆ ಅವರ ಕುಟುಂಬದವರು ಕೋಟಿ ರೂಪಾಯಿಗಳಿಗೆ ಕೋರ್ಟಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲು ಬೇಕು, ದಾಖಲು ಮಾಡಬೇಕು. ಯಾವ ಇಲಾಖೆಯ ಬೇಜವಾಬ್ದಾರಿತನದಿಂದ ಆ ಸಾವಾಗಿದೆ ಅಂತೇಳಿ. ಮತ್ತೆ ಸಾವಾದ ನಂತರ ನಮ್ಮ ಜನಪ್ರತಿನಿಧಿಗಳು ಒಂದು ಐವತ್ತು ರೂಪಾಯಿದು ಹೂಗುಚ್ಛ ಇಟ್ಕೊಂಡು ಮೊಸಳೆ ಕಣ್ಣೀರು ಸುರಿಸಿಕೊಂಡು ಆ ಮರಣದ ಮನೆಗೆ ಬರುವುದು ಬೇಡ ಅಂತೇಳಿ ನಾನು ಇವತ್ತು ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡುತ್ತೇನೆ. ಇನ್ನು ದೇವರು ಯಾವುದಾದರೂ ಒಂದು ಸಂದರ್ಭಕ್ಕೆ ಬಿಸಿಲು ಒಂದು ಎರಡು ಮೂರು ದಿವಸಕ್ಕೆ ಕೊಟ್ಟರೆ ಆವಾಗಾದರೂ ಈ ಮರಣ ಆದ ವಿಚಾರವನ್ನು ಅದು ಸೀರಿಯಸ್ ಆಗಿ ತಕೊಂಡು ನಮ್ಮ ಆಡಳಿತ ಆ ಹೊಂಡಗುಂಡಿಗಳು ಮುಚ್ಚುವ ಕೆಲಸ ಮಾಡಲಿ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಬೇಡಿಕೊಳ್ತೇನೆ.
ಇವತ್ತು dakshinakannada ಜಿಲ್ಲೆಯಲ್ಲಿ ಇವತ್ತು ಹಲವಾರು ಹೈವೇ ಪ್ರಾಜೆಕ್ಟ್ಗಳು ಆಗುವುದು ಅಂತೂ ಸತ್ಯ ಆಗ್ತಾ ಇರುವಂಥದ್ದು. ಆದರೆ ಎಷ್ಟರ ಮಟ್ಟಿಗೆ ಇದನ್ನು ಆ ಒಂದು ಯಾವುದೇ ವರ್ಕ್ ಮಾಡಬೇಕಾದ್ರೆ ಅದಕ್ಕೊಂದು ವರ್ಕ್ಮನ್ಶಿಪ್ ಅಂತ ಇದೆ, ಇದರ ಇಂಜಿನಿಯರ್ಸ್ಗಳಿದ್ದಾರೆ, ಎಷ್ಟು ಜವಾಬ್ದಾರಿ ತಗೊಂಡು ಕೆಲಸಗಳು ಆಗ್ತಾ ಇದೆ ನ್ಯಾಷನಲ್ ಹೈವೇ ಅಥಾರಿಟಿ ಅಂದರೆ ನಾವೊಮ್ಮೆ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ. ನಾವು ನೋಡ್ತಾ ಇದ್ದೇವೆ ಕಳೆದ ಮೂರು ನಾಲ್ಕು ವರ್ಷಗಳಿಂದ mangaluru ಇನಲ್ಲಿ ಈ ಹೈವೇ ಅಪಘಾತದಲ್ಲಿ ಎಷ್ಟು ಜನಗಳು ಪ್ರಾಣ ತೆತ್ತರು ಅಂತ. ಪ್ರಾಣ ತೆತ್ತರು ಅಂದರೆ ಅದು ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಚಲಾವಣೆ ಮಾಡಿ ಆಗಿದ್ದರೆ ಅದು ಒಂದು ಲೆಕ್ಕ ಬೇರೆ. ಆದರೆ ಇಲ್ಲಿ ಆಗಿರುವಂಥದ್ದು ರಸ್ತೆಗಳ ನಿರ್ವಹಣೆ ಸರಿ ಇಲ್ಲದೆ, ನೀವು ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದೀರಿ, ರಸ್ತೆಗಳ ಮೇಂಟೆನೆನ್ಸ್ ಇಲ್ಲ, ರಸ್ತೆಯಲ್ಲಿ ಒಂದಡಿ ಎರಡು ಅಡಿ ಇರುವ ಗುಂಡಿ ಇರುವಷ್ಟು ಪ ಗುಂಡಿಗಳು ಪ್ಯಾಥೋಲ್ಗಳು ಇದಿದೆ. ಇದನ್ನು ನೀವು ಏನು ಮಾಡ್ತಾ ಇದ್ದೀರಿ? ಇದನ್ನು ಸರಿಪಡಿಸುವಂಥ ಕೆಲಸ ನಿಮ್ಮದು ಅವತ್ತೇ ಅವತ್ತು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನೀವು ಮಾಡಬೇಕಾಗಿರುವಂಥದ್ದು ನೀವು ಎಲ್ಲಿ ಕೂಡ ಮಾಡ್ತಾ ಇಲ್ಲ. ಇಷ್ಟು ಜನಗಳ ಜೀವಗಳು ಹೋಯಿತು. ನಿನ್ನೆ ದಿವಸ ಕೂಡ ನಮ್ಮ ಬೈಕಂಪಾಡಿ ಹತ್ರ ಒಂದು ಹುಡುಗ ಟೂ ವೀಲರ್ನಲ್ಲಿ ಬರಬೇಕಾದ್ರೆ ಆಯ ತಪ್ಪಿ ಆ ಗುಂಡಿಗೆ ಬೀಳ್ತಾನೆ, ಅವನ ಹಿಂದೆ ಲಾರಿ ಏನೋ ಪಾಸಾಗಿ ಅವನು ಜೀವ ತೆತ್ತಿದ್ದಾನೆ. ಈ ಕಳೆದ ಬಾರಿ ನಮ್ಮ ನಂತೂರು ಸರ್ಕಲ್ನಲ್ಲಿ ಆಗಿದೆ, ಬಿಕರ್ನಕಟ್ಟೆಯಲ್ಲಿ ಆಗಿದೆ, ಕಲ್ಲಡ್ಕ ಇದರಲ್ಲಿ ಆಗ್ತಾ ಆಗಿದೆ. ಇದಕ್ಕೆಲ್ಲ ಯಾರು ಹೊಣೆ? ಕನಿಷ್ಠ ನೀವು ಸರ್ಕಾರದ ಕೇಂದ್ರ ಸರ್ಕಾರ ಇದೆ, ಮಂತ್ರಿಗಳಿದ್ದೀರಿ, ನಮ್ಮ ಎಂ ಪಿಗಳಿದ್ದೀರಿ, ನೀವು ಈ ಥರ ಆಕಸ್ಮಿಕವಾಗಿ ಮರಣ ಹೊಂದಿದ, ಬಿದ್ದು ಮರಣ ಹೊಂದಿದ ನಿಮ್ಮ ಅಜಾಗರೂಕತೆಯಿಂದ ಆ ಪ್ಯಾಥೋಲ್ಗಳಿಗೆ ಬಿದ್ದು ಮರಣ ಹೊಂದಿದವರ ಮನೆಗೆ ಭೇಟಿ ಕೊಡುವಂಥ ಸೌಜನ್ಯಗಳನ್ನಾದರೂ ಇಟ್ಕೊಂಡಿದ್ದೀರಾ? ಅವರಿಗೆ ಏನಾದರೂ ಕಂಪನ್ಸೇಷನ್ ಅನ್ನೋದನ್ನು ಕೊಟ್ಟಿದ್ದೀರಾ? ಇದರ ಬಗ್ಗೆ ನೀವು ಮಾತಾಡಿ. ಈಗಲಾದರೂ ಅದನ್ನು ಗುಂಡಿ ಇಲ್ಲದಾಗೆ ಅದನ್ನು ಮೇಂಟೈನ್ ಮಾಡುವಂಥ ಮಾಡುವಂಥ ನಿಮ್ಮ ಅಧಿಕಾರಿಗಳಿಗೆ ಸ್ಪಷ್ಟವಾದಂಥ ಸೂಚನೆಗಳನ್ನು ನೀವು ನೀಡಿದ್ದೀರಾ ಅನ್ನುವಂಥ ಮಾತನ್ನಾದರೂ ಹೇಳಿ.
ಇದಕ್ಕೆ ಯಾರು ಹೊಣೆ ಆಗಿರ್ತಾರೆ?
ಇದಕ್ಕೆ ಹೊಣೆ ನಮ್ಮ national highway authority. National highway authority ಅಂದ್ರೆ ಯಾರ ಕೆಳಗಡೆ ಬರುತ್ತೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದಲ್ಲಿ ಬರುವಂಥದ್ದು. ನಮ್ಮ ಇಲ್ಲಿಯ ಎಂ ಪಿಗಳಿರ್ತಾರೆ, ಇವರು ಇದಕ್ಕೆ ಉತ್ತರ ಕೊಡಬೇಕಾದಂಥ ಅಗತ್ಯ ಇದೆ.
ಈಗ ಮೃತಪಟ್ಟವರಿಗೆ ಪರಿಹಾರ ಕೂಡ ಸಿಗ್ತಿಲ್ಲ ಅನ್ನೋ ಆರೋಪ ಕೂಡ ಕೇಳಿ ಬರ್ತಿದೆ.
ಖಂಡಿತವಾಗ್ಲೂ ಅಷ್ಟೇ. ಇಲ್ಲಿ ಏನಂತ ಹೇಳಿದ್ರೆ ನಮ್ಮ mangaluru ಈ ಕಡೆ ಜನಗಳು ಕೂಡ ಸ್ವಲ್ಪ ಸೌಮ್ಯದ ಸ್ವಭಾವದವರು. ಯಾಕಂತ ಹೇಳಿದ್ರೆ ಇವತ್ತು ನಾವು ರೋಡ್ ಟ್ಯಾಕ್ಸ್ ಕಟ್ತೇವೆ, ಟೋಲ್ ಕಟ್ತೇವೆ, ಇದು ಎಲ್ಲದೂ ಇರಬೇಕಾದ್ರೆ ಒಂದು ಹೈವೇಯ ಅಜಾಗರೂಕತೆಯಿಂದ ಒಬ್ಬ ವ್ಯಕ್ತಿ ಬಿದ್ದು ಮರಣ ಹೊಂದಿದ್ರೆ ಅವನಿಗೆ ಸೂಕ್ತ ಪರಿಹಾರವನ್ನು ನ್ಯಾಷನಲ್ ಹೈವೇ ಅಥಾರಿಟಿ ಕೊಡಬೇಕಾಗುತ್ತೆ. ಅದೇ ನೀವು ಪರಿಹಾರ ಬಿಡಿ, ಇಂಥ ಒಂದು ಆಕಸ್ಮಿಕ ದುರ್ಘಟನೆಗೆ ನಡೆದ್ರೆ ಅವರ ಮನೆಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನಾದರೂ ಮಾಡ್ತಿದ್ದೀರಾ ಅನ್ನುವಂಥ ಪ್ರಶ್ನೆ ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಇಚ್ಛಿಸ್ತೀನಿ.